ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮ ಹಾಗೂ ಈ ಭಕ್ತಿ ಪರವಶತೆ ಮೈಮರೆಸುವಂಥದ್ದು. ಆದರೆ ಭಕ್ತನ ಆಧ್ಯಾತ್ಮಿಕ ಅನುಭವ ಇಷ್ಟಕ್ಕೆ ಸೀಮಿತವಾಗಿಲ್ಲ. ತಮ್ಮ ತಮ್ಮ ಅನುಭವಗಳಲ್ಲಿ ಸಗುಣ ಮತ್ತು ನಿರ್ಗುಣ ಈ ಎರಡು ಭಗವದ್ಭಾವನೆಗಳನ್ನು ಒಳಗೊಂಡಿರುವ ಅಸಾಮಾನ್ಯ ಭಕ್ತರು ಕೆಲವರಿದ್ದಾರೆ. ಅವರ ಆಧ್ಯಾತ್ಮಿಕ ಪ್ರಜ್ಞೆ ಯಾವ ಮಿತಿಗೂ ಯಾವ ಪರಿಧಿಗೂ ಒಳಪಡೋದಿಲ್ಲ. ಅವರು ಎಲ್ಲ ಭಾವಗಳನ್ನು ಸ್ವೀಕರಿಸ್ತಾರೆ, ಎಲ್ಲ ಭಗವದ್ ರೂಪಗಳ ದರ್ಶನವನ್ನು ಪಡಿತಾರೆ, ತಮ್ಮ ಅಚ್ಚುಮೆಚ್ಚಿನ ದೇವರ ಅನುಭವವನ್ನ ನಾನಾ ರೀತಿಗಳಲ್ಲಿ ಪಡಿತಾರೆ. ಆದರೆ ಕೆಲವೊಮ್ಮೆ ಅನಂತದ ಹಸಿವು ಅವರನ್ನ ದಹಿಸಿಬಿಡುತ್ತೆ. ಅವರು ನಿರ್ಗುಣ ಬ್ರಹ್ಮನಲ್ಲಿ ಮುಳುಗಿ ಆ ಅತೀತ ಅನುಭವದಲ್ಲಿ ತಮ್ಮ ವ್ಯಕ್ತಿತ್ವವನ್ನೇ ಕಳೆದುಕೊಳ್ತಾರೆ. ಅವರು ಈ ವಿಶ್ವದ ಸತ್ಯವನ್ನು ಅರಿತೊಡನೆ ಎಲ್ಲವೂ ಅನಂತ ಜ್ಯೋತಿಯಿಂದ ಬೆಳಗುತ್ತಿರುವಂತೆ ಕಾಣ್ತಾರೆ. ಆ ಅನಂತತೆಯನ್ನ, ಭಗವಂತನನ್ನ ಶ್ರೀ ಶಂಕರಾಚಾರ್ಯರು ವಿವರಿಸಿದ ಪರಿಯೇ ನಿಜಕ್ಕೂ ಅಪಾರವಾದದ್ದು. ದೇವರೆಂದರೆ ಯಾರು, ಹೇಗಿರ್ತಾನೆ, ಭಗವಂತನ ಅಸ್ತಿತ್ವ ನಿಜಾನ ಅನ್ನೋ ಎಲ್ಲಾ ಪ್ರಶ್ನೆಗಳಿಗೂ ಕುಲಂಕುಷವಾಗಿ ಸ್ಪಷ್ಟವಾಗಿ ವಿವರಿಸಿದ್ದಾರೆ ಶಂಕರರು. ಬನ್ನಿ ಹಾಗಿದ್ರೆ ಶಂಕರರು ತಿಳಿಸಿದ ಆ ಭಗವಂತನೆಂದರೆ ಯಾರು, ಹೇಗಿದ್ದಾನೆ ಅನ್ನೋದನ್ನ ಸಣ್ಣದಾಗಿ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆ ಅನಂತ ಜ್ಯೋತಿಯನ್ನ ಕುರಿತು ಮುಂಡಕೋಪನಿಷತ್ತಿನಲ್ಲಿ ಹೀಗೆ ಹೇಳಿದೆ. ಅಲ್ಲಿ ಸೂರ್ಯ ಚಂದ್ರರು ಹೊಳೆಯೋದಿಲ್ಲ, ನಕ್ಷತ್ರಗಳು ಮಿನುಗೋದಿಲ್ಲ, ಮಿಂಚು ಮಿಂಚೋದಿಲ್ಲ. ಅವನ ಕಾಂತಿಯಿಂದ ಉಳಿದೆಲ್ಲವೂ ಕಾಂತಿಯುಕ್ತವಾಗತ್ವೆ. ಅವನ ಪ್ರಕಾಶ ಮೂರು ಲೋಕಗಳನ್ನ ಬೆಳಗುತ್ತೆ. ಎಲ್ಲದರಲ್ಲೂ ಎಲ್ಲರಲ್ಲೂ ಒಂದೇ ತತ್ವವನ್ನ ಕಾಣುತ್ತಾ ಅನೇಕದಲ್ಲಿ ಏಕವನ್ನ ನೋಡುತ್ತಾ ಅವರು ಎಲ್ಲರನ್ನ ಪ್ರೀತಿಸ್ತಾರೆ, ಎಲ್ಲರನ್ನ ಪೂಜಿಸ್ತಾರೆ, ಎಲ್ಲರಲ್ಲೂ ಆನಂದವನ್ನ ಪಡೀತಾರೆ. ನಿತ್ಯ ಮತ್ತು ಲೀಲೆ ಎರಡರಲ್ಲೂ ಅವರು ವ್ಯವಹರಿಸಬಲ್ಲರು. ಇಂತಹ ಸರ್ವಗ್ರಾಹಿ ಆಧ್ಯಾತ್ಮಿಕ ಅನುಭವವನ್ನ ಶ್ರೀ ಶಂಕರಾಚಾರ್ಯರು ಈ ರೀತಿ ಹೇಳ್ತಾರೆ. ಪರಮ ಅದ್ವೈತಿಯು ತನ್ನ ಆತ್ಮದಲ್ಲಿ ಹೇಗೋ ಹಾಗೆ ಸೃಷ್ಟಿಯು ಸಮಸ್ತದ ಹಿನ್ನೆಲೆಯಲ್ಲಿಯೂ ಏಕಮಾತ್ರ ಸತ್ಯವನ್ನ ಕಾಣ್ತಾನೆ. ಅದನ್ನ ಕುರಿತು ಧ್ಯಾನಿಸಿ ತಾನು ಬ್ರಹ್ಮವಲ್ಲದೆ ಬೇರೇನೂ ಅಲ್ಲ ಎಂಬುದನ್ನ ಅರಿಯುತ್ತಾನೆ. ನನ್ನ ಹೃದಯದಲ್ಲಿ ಪ್ರಕಾಶಮಾನವೂ ಸಚಿದಾನಂದ ಸ್ವರೂಪಿಯೂ ಆದ ಆತನನ್ನ ಕುರಿತು ಪ್ರಾತಃ ಕಾಲದಲ್ಲಿ ನಾನು ಧ್ಯಾನ ಮಾಡ್ತೇನೆ. ಅದು ಎಲ್ಲ ಪರಮಯೋಗಿಗಳ ಅಂತಿಮ ಗುರಿ. ಅದು ಸ್ವಪ್ನ, ಎಚ್ಚರ, ನಿದ್ರೆಗಳಿಗೆ ಅತೀತವಾದದ್ದು. ಅದು ನಿತ್ಯ ನಿಷ್ಕಲ. ನಾನು ಅಂಥ ಬ್ರಹ್ಮವೇ ಹೊರತು ಪಂಚಭೂತಗಳ ಸಂಘಾತವಲ್ಲ. ನಿಜವಾದ ಕಾಲಜ್ಞಾನಿಗಳಾದ ಶ್ರೀ ಶಂಕರರು ಎಲ್ಲ ವಿಧದ ಭಾವನೆಗಳಲ್ಲಿಯೂ ಅಡಗಿರುವ ದಿವ್ಯ ತತ್ವ ಒಂದೇ ಎಂಬುದನ್ನು ಕಂಡುಕೊಂಡರು.
ಶಿವನನ್ನ ಕುರಿತು ಒಂದು ಪ್ರಾರ್ಥನೆಯಲ್ಲಿ ಹೀಗೆ ಹೇಳ್ತಾರೆ: ಶ್ರೀ ಗುರುವಿನ ರೂಪದಲ್ಲಿ ಕಾಣಿಸಿಕೊಳ್ಳುವ ದಕ್ಷಿಣಮೂರ್ತಿ ಸ್ವಾಮಿಯನ್ನ ವಂದಿಸ್ತೇನೆ. ಶ್ರೀ ಗುರುವು ಮಾಯೆಯ ಮೂಲಕ ನಿದ್ರೆಯಲ್ಲಿಯೋ ಎಂಬಂತೆ ಜಗತ್ತು ತನ್ನಿಂದ ಹೊರಗೆ ಇರುವಂತೆ ಕಾಣ್ತಾನೆ. ವಾಸ್ತವಿಕವಾಗಿ ಅದು ಕನ್ನಡಿಯಲ್ಲಿ ಒಂದು ಪಟ್ಟಣವು ಪ್ರತಿಫಲಿತವಾದಂತೆ. ಅರಿವಿನ ಅವಸ್ಥೆಯಲ್ಲಿ ಶ್ರೀ ಗುರುವು ಅದು ಅದ್ವಿತೀಯವಾದ ತನ್ನ ಸಹಜ ಆತ್ಮ ಎಂಬುದನ್ನು ಕಂಡುಕೊಳ್ತಾನೆ. ಶಿವ, ವಿಷ್ಣು ಮತ್ತು ಇತರ ದೇವ ದೇವತೆಗಳು ಶ್ರೀ ಶಂಕರರ ಪ್ರಕಾರ ಎಲ್ಲ ಶಾಂತತೆಗೂ ಅರ್ಥ ನೀಡುವ ಒಂದೇ ಅನಂತ ಚೈತನ್ಯದ ನಾನಾ ರೂಪಗಳು. ಶಿವನನ್ನ ಕುರಿತು ಒಂದು ಸ್ತೋತ್ರದಲ್ಲಿ ಅವರು ಹೀಗೆ ಹೇಳ್ತಾರೆ: ಪ್ರಾತಃ ಸ್ಮರಾಮಿ ಹೃದಿ ಸಂಸ್ಫುರದಾತ್ಮ ತತ್ವಂ ಸಚ್ಚಿತ್ ಸುಖಂ ಪರಮಹಂಸಗತಿಂ ತುರೀಯಂ ಯತ್ ಸ್ವಪ್ನ ಜಾಗರ ಸುಷುಪ್ತ ಮವೈತಿ ನಿತ್ಯಂ ತದ್ಬ್ರಹ್ಮ ನಿಷ್ಕಲಮಹಂ ನಾಚ ಭೂತಸಂಘ ವಿಶ್ವಂ ದರ್ಪಣ ದೃಶ್ಯ ಮಾನನ ಗರೀತುಲ್ಯಂ ನಿಜಾಂತರ್ಗತಂ ಪಶ್ಯನ್ನಾತ್ಮನಿ ಮಾಯೆಯ ಬಹಿರಿವೋದ್ಭುತಂ ಯಥಾ ನಿದ್ರಯ ಸಾಕ್ಷಾತ್ ಕುರುತೆ ಪ್ರಬೋಧ ಸಮಯೇ ಸ್ವಾತ್ಮಾನಮೇವಾದ್ವಯಂ ತಸ್ಮೈ ಶ್ರೀ ಗುರುಮೂರ್ತಯೇ ನಮಃ ಇದಂ ಶ್ರೀ ದಕ್ಷಿಣಮೂರ್ತಯೇ ಎಂದು ಹೇಳ್ತಾರೆ. ಅಂದ್ರೆ ಯಾರು ಈ ಜಗತ್ತಿಗೆ ಬೀಜ ಕಾರಣನು, ನೀರಿಹನು, ನಿರಾಕಾರನು, ಓಂಕಾರದಿಂದ ಅರಿವಿಗೆ ಬರುವವನು ಆಗಿರುವನೋ, ಯಾರಲ್ಲಿ ಈ ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುತ್ತಿವೆಯೋ ಅಂತಹ ಪರಮಾತ್ಮನಿಗೆ ನಮನಗಳು ಎನ್ನುತ್ತಾರೆ. ತೀವ್ರ ಭಕ್ತಿಯ ಸ್ಥಿತಿಯಲ್ಲಿ ವಿಷ್ಣುವನ್ನ ಉದ್ದೇಶಿಸಿ ಹೇಳ್ತಾರೆ: ಹೇ ಸರ್ವವ್ಯಾಪಿ ಭಗವಂತ, ನನ್ನ ಮನಸ್ಸನ್ನ ಶಾಂತಗೊಳಿಸು, ಕೆಟ್ಟ ವಿಷಯಗಳ ಕಡೆ ಇರುವ ತೃಷೆಯನ್ನ ಹೋಗಲಾಡಿಸು, ಈ ಸಂಸಾರ ಸಾಗರವನ್ನ ದಾಟಿಸು. ಅಲೆಗಳು ಸಮುದ್ರದಲ್ಲಿ ಲೀನವಾಗುತ್ತವೆಯೇ ಹೊರತು ಸಮುದ್ರವು ಅಲೆಗಳಲ್ಲಿ ಲೀನವಾಗೋದಿಲ್ಲ. ಹೇ ಭಗವಂತ, ಎಲ್ಲ ಭೇದಗಳು ಅಳಿದ ಮೇಲೆ ನಾನು ನಿನ್ನಲ್ಲಿ ಲೀನವಾಗುತ್ತೇನೆಯೇ ಹೊರತು ನೀನು ನನ್ನಲ್ಲಲ್ಲ. ತಾಯಿಯ ವಾತ್ಸಲ್ಯಕ್ಕೆ ಆ ಮಹಾ ಅದ್ವೈತ ವೇದಾಂತಿಯ ಹೃದಯ ಮೃದುವಾಗಿ ಪ್ರತಿಸ್ಪಂದಿಸುತ್ತದೆ ಎನ್ನುತ್ತಾರೆ ಶ್ರೀ ಶಂಕರಾಚಾರ್ಯರು. ಅತ್ಯಂತ ಸಾಮಾನ್ಯ ಭಕ್ತನಂತೆ ಶ್ರೀ ಶಂಕರಾಚಾರ್ಯರು ಹೇಳ್ತಾರೆ, ಹೇ ತಾಯಿ, ಈ ಪೃಥ್ವಿಯಲ್ಲಿ ನಿನಗೆ ಅನೇಕರು ಅತ್ಯಂತ ಸಜ್ಜನರಾದ ಪುತ್ರರಿದ್ದಾರೆ. ಅವರ ಮಧ್ಯೆ ನಾನು ಒಬ್ಬ ಅತ್ಯಲ್ಪನಾದವನು. ಹೇ ಶಕ್ತಿ, ನನ್ನನ್ನು ಕಾಪಾಡು. ಕೆಟ್ಟ ಮಗ ಹುಟ್ಟಬಹುದು, ಆದರೆ ಎಂದೆಂದೂ ಕೆಟ್ಟ ತಾಯಿ ಹುಟ್ಟೋದಿಲ್ಲ. ತಾಯಿಯೊಬ್ಬಳೇ ಏಕೈಕ ಆಶ್ರಯ. ತಾಯೇ, ನಾನು ದಾನ ಧರ್ಮಗಳನ್ನ ಮಾಡಿಲ್ಲ, ಜಪ ಧ್ಯಾನಗಳು ತಂತ್ರ ಮಂತ್ರಗಳು ನನಗೆ ತಿಳಿದಿಲ್ಲ, ಪೂಜಾದಿಗಳು ನನ್ನ ಅರಿವಿಗೆ ಬಂದಿಲ್ಲ. ಹೇ ವಿಶ್ವಜನನಿ, ನೀನೊಬ್ಬಳೇ ನನಗೆ ಆಶ್ರಯ ಎಂದು ವಿನಮ್ರವಾಗಿ ಆ ಶಿವಶಕ್ತಿಯನ್ನು ಆರಾಧಿಸ್ತಾರೆ. ಶಂಕರರಿಗೆ ಜಗನ್ಮಾತೆಯು ಪರಬ್ರಹ್ಮವಲ್ಲದೆ ಬೇರೆಯಲ್ಲ. ಆಕೆಯ ಪ್ರತಿಬಿಂಬವೇ ಮಾನವ ವ್ಯಕ್ತಿತ್ವ. ಈ ಜಗತ್ತಿಗೋಸ್ಕರ ಸಚ್ಚಿದಾನಂದ ವಸ್ತುವನ್ನ ದೇವರು ಮತ್ತು ಜೀವಗಳೆಂದು ವಿಭಜಿಸಿದ್ದಾಳೆ. ಅವಳ ವ್ಯಕ್ತಿತ್ವದಲ್ಲಿ ಲಯವಾಗುವುದು ಅವರ ಬಯಕೆ.
ಹೇ ಜಗಜ್ಜನನಿ, ನನ್ನ ಇಂದ್ರಿಯಗಳು ಯಾವಾಗ ನಿಗ್ರಹಿಸಲ್ಪಡುವುದು? ನನಗೆ ಶತ್ರು ಮಿತ್ರರಿಬ್ಬರೂ ಇಲ್ಲದಂತಾಗುವುದು ಯಾವಾಗ? ನಾನು ಮಿಥ್ಯಾಕಾಂಕ್ಷೆಗಳಿಂದ ಮುಕ್ತನಾಗುವುದು ಯಾವಾಗ? ನನ್ನ ಮನಸ್ಸಿನ ಬೇರು ನಾಶವಾಗುವುದು ಯಾವಾಗ? ಸ್ತೋತ್ರಗಳನ್ನ, ಪ್ರಾರ್ಥನೆಗಳನ್ನ ಜಾಣ್ಮೆಯಿಂದ ಪರಿಶೀಲಿಸಿದಾಗ ವೇದದ ಕಾಲಜ್ಞಾನಿಗೆ ಈ ಮಾತು ಸತ್ಯ. ಬಲ್ಲವರು ಅದನ್ನ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಎಂಬುದು ನಮಗೆ ಗೊತ್ತಾಗುತ್ತೆ. ಪುಷ್ಪದಂತನೂ ಇದನ್ನೇ ಸ್ಪಷ್ಟವಾಗಿ ಸಾರಿದ್ದಾನೆ. ವೇದ, ಯೋಗ, ಶೈವ, ವೈಷ್ಣವ ಗ್ರಂಥಗಳಲ್ಲಿ ಬೇರೆ ಬೇರೆ ದಾರಿಗಳು ಹೇಳಲ್ಪಟ್ಟಿವೆ. ಇವುಗಳಲ್ಲಿ ಒಂದೊಂದು ದಾರಿಯನ್ನ ಒಬ್ಬೊಬ್ಬರು ಆರಿಸ್ಕೊಳ್ತಾರೆ. ಅವುಗಳಲ್ಲಿ ನೇರವಾದುದನ್ನ, ಬಳಸಬಹುದಾದದ್ದನ್ನು ಭಕ್ತರು ತಮ್ಮ ಪ್ರವೃತ್ತಿಗೆ ಅನುಗುಣವಾಗಿ ಆರಿಸಿಕೊಳ್ತಾರೆ. ಎಲ್ಲ ನದಿಗಳ ಗುರಿಯು ಸಮುದ್ರವೇ ಆಗಿರುವಂತೆ ಎಲ್ಲ ಪಥಗಳ ಗುರಿಯು ನೀನೇ. ಯಾವುದೇ ರೂಪದಲ್ಲೇ ಆಗಲಿ ಪ್ರಾರ್ಥನೆ ಎಲ್ಲ ಸಾಧಕರಿಗೂ ಬಹುಮುಖ್ಯ. ಇದು ಜೀವಾತ್ಮನ ಭಗವತ್ ವ್ಯಾಕುಲತೆಯ ಅಭಿವ್ಯಕ್ತಿ ಎಂದು ಮನುಕುಲಕ್ಕೆ ದೊಡ್ಡ ಕಾಣಿಕೆ ನೀಡಿದ್ದಾರೆ ಶಿವನ ಅಪರಾವತಾರ ಶಂಕರಾಚಾರ್ಯರು. ಇಂದಿಗೂ ಅವರ ಕೊಡುಗೆ ಎಂದೆಂದೂ ಜೀವಂತ, ಕಲಿಯುಗ ಕೊನೆಯಾಗುವವರೆಗೂ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.